ಬ್ಯಾಟರಾಯನಪುರ ಕ್ಷೇತ್ರದ ಕೆಂಪಾಪುರ ವಾರ್ಡ್ ವ್ಯಾಪ್ತಿಯ ದಾಸರಹಳ್ಳಿಯಲ್ಲಿ ವಿಜಯ ಸಂಕಲ್ಪ ಶೀರ್ಷಿಕೆ ಅಡಿಯಲ್ಲಿ ಪಕ್ಷದ ಪ್ರಮುಖರ ಸಭೆ ಮತ್ತು ಬಿಜೆಪಿ ಸೇರ್ಪಡೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬ್ಯಾಟರಾಯನಪುರ ಕ್ಷೇತ್ರದ ಪ್ರತಿ ಬೂತ್ ಮಟ್ಟದಲ್ಲಿ ಬಿಜೆಪಿ ಬಲವರ್ಧನೆ, ಹದಿನಾಲ್ಕು ವಾರ್ಡ್ಗಳಲ್ಲಿ ಗೆಲುವು ನಮ್ಮ ಸಂಕಲ್ಪವಾಗಿತ್ತು. ಈ ಸಂಕಲ್ಪವನ್ನು ಸಾಕಾರಗೊಳಿಸಲು ಪ್ರತಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಶ್ರದ್ಧೆಯಿಂದ ಶ್ರಮಿಸಬೇಕು ಅಂತ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಎಚ್ ಸಿ ತಮ್ಮೇಶ್ ಗೌಡ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಬ್ಯಾಟರಾಯನಪುರ ಕ್ಷೇತ್ರದ ಕೆಂಪಾಪುರ ವಾರ್ಡ್ನ ಪ್ರಮುಖ ಜೆಡಿಎಸ್ ಮುಖಂಡ, ಜೆಡಿಎಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿದ್ದ ವಿಲ್ಸನ್ ರೆಡ್ಡಿ, ಮೈಕಲ್, ಪರಮೇಶ್ವರಪ್ಪ, ಬಾಹೇಂದ್ರ, ಇಸ್ಮಾಯಿಲ್ ಕುಮಾರ್ ಹಾಗೂ ಬೆಂಬಲಿಗರು ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಸೇರ್ಪಡೆಯಾದರು. ಬಿಜೆಪಿ ಅಧ್ಯಕ್ಷ ಕೃಷ್ಣಮೂರ್ತಿ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಹನುಮಂತಗೌಡ, ನಗರ ಮಂಡಲ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಲೋಹಿತ್ ಗೌಡ, ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷ ಅಜಿತ್ ಸುತಾರ್, ಪ್ರಧಾನ ಕಾರ್ಯದರ್ಶಿ ಲುಕಾಸ್, ಬ್ಯಾಟರಾಯನಪುರ ವಿಎಸ್ಎಸ್ಎಲ್ನ ಅಧ್ಯಕ್ಷ ಸುರೇಶ್, ಬಿಜೆಪಿ ಮುಖಂಡರಾದ ಮುನಿಸ್ವಾಮಿ ಗೌಡ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಎಲ್ಲ ಅತಿಥಿ ಗಣ್ಯರಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ.
ವಿಜಯ ಸಂಕಲ್ಪ ಕಾರ್ಯಕರ್ತರ ಸಭೆಗಳನ್ನ, ಪ್ರಮುಖರ ಸಭೆಗಳನ್ನ ಎಲ್ಲ ವಾರ್ಡ್ಗಳಲ್ಲಿ ಮಾಡ್ತಿದ್ದೀವಿ ಅಂತಕ್ಕಂಥ ವಿಚಾರವನ್ನ ನಮ್ಮ ಅಧ್ಯಕ್ಷರುಗಳು ತಮ್ಮ ಗಮನಕ್ಕೆ ತಂದರು. ಯಾಕೆ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಪಕ್ಷ ಏನ್ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವೆಲ್ಲ ಒಟ್ಟಾಗಬೇಕು, ಒಂದಾಗಬೇಕು. ಎಲ್ಲ ವಾರ್ಡ್ಗಳಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಒಂದು ಸಂಕಲ್ಪವನ್ನು ಮಾಡಬೇಕು. ಈ ಸಾರಿ ಇಡೀ ರಾಜ್ಯದಲ್ಲಿ ಭ್ರಷ್ಟ ಆಡಳಿತವನ್ನ, ದುಷ್ಟ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಕಿತ್ತೊಗಿಬೇಕು ಅಂದ್ರೆ ಅದಕ್ಕೆ ಮೂಲವಾಗಿ ಬರ್ತಕ್ಕಂಥ ಮುಂದಿನ ಕಾರ್ಪೊರೇಷನ್ ಚುನಾವಣೆಯನ್ನ ನಾವೆಲ್ಲ ಕಡೆ ಗೆಲ್ಲಬೇಕು. ಗೆಲ್ಲಬೇಕು ಅಂತಂದ್ರೆ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಸಂಕಲ್ಪದ ಮೂಲಕ ವಿಜಯದ ಸಂಕಲ್ಪವನ್ನು ಮಾಡಿ ನಮ್ಮ ಅಭ್ಯರ್ಥಿಗಳು ಯಾರೇ ಆಗಲಿ ಅವ್ರನ್ನ ಗೆಲ್ಲಿಸಬೇಕು ಅಂತಕ್ಕಂಥ ವಿಚಾರವನ್ನ ನಮ್ಮ ಕಾರ್ಯಕರ್ತರ ಮಧ್ಯೆ, ನಮ್ಮ ಪ್ರಮುಖರ ಮಧ್ಯೆ ತರಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಈ ವಿಜಯ ಸಂಕಲ್ಪ ಪ್ರಮುಖರ ಸಭೆಗಳು ಎಲ್ಲ ವಾರ್ಡ್ಗಳಲ್ಲೂ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಆ ವಿಜಯವನ್ನು ಕೊಡಿಸ್ತಕ್ಕಂಥ, ವಿಜಯ ಕೊಡಿಸೋ ತಾಕತ್ತಿರ್ತಕ್ಕಂಥ ವಿಲ್ಸನ್ ರೆಡ್ಡಿ ಅಂತಕ್ಕಂಥ ಮುಖಂಡರುಗಳನ್ನ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಕಡೆನೂ ಮಾಡ್ತಾ ಇದ್ವಿ. ಅದೇ ರೀತಿ ಇವತ್ತು ಕೆಂಪಾಪುರದಲ್ಲಿ ನಡೀತಾ ಇದೆ. ಇವತ್ತು ಅವರು ಮುಕ್ತವಾಗಿ ಹೇಳಿದ್ರು, ಪ್ರಾರಂಭದಲ್ಲೇ ಮಾತಾಡ್ತಾ ಒಂದು ಮಾತಾಡಿದ್ರು, ನಾವು ಮೈನಾರಿಟಿಗೆ ಬರ್ತೀವಿ, ನಾವು ಮೈನಾರಿಟಿಗೆ ಬರ್ತೀವಿ. ಸಾಮಾನ್ಯವಾಗಿ ಒಂದು ಮಾತನ್ನ, ಒಂದು ಕೆಟ್ಟ ಅಪಪ್ರಚಾರ.
ಕಾಂಗ್ರೆಸ್ ಪಕ್ಷದವರು ಮಾಡಿಟ್ಟಿದ್ದಾರೆ. ಬಿಜೆಪಿಯವರು ಅಲ್ಪಸಂಖ್ಯಾತ ಸಂಖ್ಯಾತರ ವಿರೋಧಿಗಳು. ಬಿಜೆಪಿ ಸರ್ಕಾರ ಬಂದ್ರೆ ಇಷ್ಟೆಲ್ಲ ತೊಂದರೆ ಕೊಡುತ್ತೆ ಅಲ್ಪಸಂಖ್ಯಾತರಿಗೆ, ಬಿಜೆಪಿ ಅಧಿಕಾರದಲ್ಲಿದ್ರೆ ತೊಂದರೆ ಆಗತ್ತೆ, ಯಾವ ರೀತಿ ತೊಂದರೆ ಆಗತ್ತೆ ಅಂದ್ರೆ ನೀವು ಯಾರೋ ಬದುಕಕ್ಕಾಗಲ್ಲ, ನಿಮ್ಮನ್ನೆಲ್ಲ ಕೊಲೆ ಮಾಡಿ ಸಾಯಿಸ್ಬಿಡ್ತಾರೆ ಅನ್ನೋ ಮಟ್ಟಕ್ಕೆ ಹೇಳ್ತಾರೆ. ಆದ್ರೆ ಇವತ್ತು ವಿಶ್ವಾಸ, ನನಗೆ ಇವತ್ತು ವಿಲ್ಸನ್ ರೆಡ್ಡಿ ಅವರು ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರು, ಸರ್ ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ಸರ್ಕಾರ ಹನ್ನೆರಡು ವರ್ಷ ಆಯ್ತು, ಹನ್ನೆರಡು ವರ್ಷದಲ್ಲಿ ಎಲ್ಲಾದ್ರೂ ಒಂದು ಗಲಾಟೆ ಆಯ್ತಾ, ಎಲ್ಲಾದ್ರೂ ದಾಳಿ ಆಯ್ತಾ, ಯಾರನ್ನಾದ್ರೂ ಹೊಡೆಯುವಂಥದ್ದು ಆಯ್ತಾ, ಯಾವ್ದಾದ್ರು ಕೋಮುಗಲಭೆ ಆಯ್ತಾ? ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್, ಇದನ್ನಿಟ್ರೆ ಮಾತ್ರ ದೇಶ ಜಗತ್ತಲ್ಲಿ ನಂಬರ್ ಒನ್ ಆಗಕ್ ಸಾಧ್ಯ ಅಂತ ಆ ಕಲ್ಪನೆಯೊಂದಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನರೇಂದ್ರ ಮೋದಿ ಅವರು. ಅಂತ ನಾಯಕತ್ವ ಇರ್ತಕ್ಕಂಥ ಭಾರತ್ ಭಾರತೀಯ ಜನತಾ ಪಾರ್ಟಿಗೆ ಎಲ್ಲರನ್ನೂ ವಿಶ್ವಾಸ ತಗೊಳ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ನಾವ್ ಇರ್ಬೇಕಾ ಇರಬಾರ್ದಾ? ಆ ಇರ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಇವತ್ತು ವಿಲ್ಸನ್ ರೆಡ್ಡಿ ಅವರು ಪಕ್ಷಕ್ಕೆ ಬಂದಿದ್ದಾರೆ. ಅವ್ರಿಗೆ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತೇನೆ.
ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಎರಡನೇ ಸೇರ್ಪಡೆ. ಮೊದಲನೇದಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸಂಪಿಗೆಹಳ್ಳಿ ವಾರ್ಡನ್ನು ಸೇರ್ಪಡೆ ಮಾಡ್ಕೊಂಡಿದ್ವಿ. ಏನು ಉದ್ದೇಶ ಅಂದರೆ, ಇವತ್ತು ನಮ್ಮ ತಮ್ಮೇಶ್ ಗೌಡರ ನೇತೃತ್ವದಲ್ಲಿ ಅವರ ಅಭಿವೃದ್ಧಿ, ಅವರ ಅವ್ರು ಏನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಜನಕ್ಕೆ ಸ್ಪಂದಿಸ್ತಾ ಇದ್ದಾರೆ, ಎಲ್ಲರನ್ನೂ ಒಂದೇ ಸಮ ತಗೊಂಡು ಹೋಗ್ತಾ ಇದ್ದಾರೆ. ಯಾರನ್ನು ಮೇಲು ಕೀಳು ಮಾಡದೆ ಅಲ್ಪಸಂಖ್ಯಾತರಾಗ್ಬೋದು, ಬಹುಸಂಖ್ಯಾತರಾಗ್ಬೋದು, ಒ ಬಿ ಸಿ ಆಗ್ಬೋದು, ಎಲ್ಲರನ್ನೂ ಪರಿಗಣಿಸಿ ಒಂದೇ ವೇದಿಕೆಯಲ್ಲಿ ಅವ್ರನ್ನೆಲ್ಲ ಕೂರಿಸಿ ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ವೈಖರಿಯನ್ನು ಮೆಚ್ಚಿ ನಮ್ಮ ಬ್ಯಾಟರಾಯನಪುರ ವಿಧಾನಸಭೆ ಇನ್ನೂ ಇದೊಂದೇ ಕ್ಷೇತ್ರ, ಇದೊಂದೇ ವಾರ್ಡಲ್ಲ, ಹದಿನಾಲ್ಕು ವಾರ್ಡಲ್ಲಿ ಇದು ಎರಡನೇ ವಾರ್ಡ್ ಮಾದರಿಯಾಗಿ ಇನ್ನೂ ಇನ್ನು ಮುಂದೆ ಇನ್ನೂ ಹನ್ನೆರಡು ವಾರ್ಡ್ಗಳ ಸೇರ್ಪಡೆ ಕಾರ್ಯಕ್ರಮ ಇದೆ. ಪ್ರತಿಯೊಬ್ಬರು ಅವರ ಸ್ವಯಂ ಇಚ್ಛೆಯಿಂದ ಬಂದು ಸೇರ್ಪಡೆ ಆಗ್ತಾರೆ. ಉದ್ದೇಶ ಅಂದರೆ ನಮ್ಮ ಮೋದಿಯವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಆಗ್ತಿರೋ ಅನ್ಯಾಯಗಳನ್ನ ಖಂಡಿಸಿ ಇವತ್ತು ಕರ್ನಾಟಕ ನಮ್ಮ ಕಂದಾಯ ಮಂತ್ರಿಗಳಾಗಿ ಇವತ್ತು ರೆವಿನ್ಯೂ ಬಗ್ಗೆ ಎಷ್ಟು ಗೊಂದಲ ಹುಟ್ಟಿಸಿದ್ದಾರೆ, ಜನರಿಗೆ ಇಲ್ಲದೇ ಇದ್ದಂಥ ತೊಂದರೆಗಳು ಕೊಟ್ಟಿದ್ದಾರೆ. ಮೊದಲನೇದಾಗಿ ಫಸ್ಟ್ ಅವ್ರು ಬಿ ಖಾತಾ ಇತ್ತು, ಅದೇ ನೇರವಾಗಿ ಏ ಖಾತಾ ಪರಿವರ್ತನೆ ಮಾಡ್ಬೋದಿತ್ತು. ಅದೆಲ್ಲ ತಪ್ಪಿಸಿ ನಿಮಗೆ ಬಿ ಈ ಖಾತಾ ಒಂದು ಸಾಕು, ಇದು ನಿಮ್ಗೆ ಎಲ್ಲ ಸವಲತ್ತು ಸಿಗುತ್ತೆ ಅನ್ನೋ ಒಂದು ಜನಕ್ಕೆ ಒಂದು ಆದೇಶ ನೀಡಿ ಅದನ್ನ ಅದನ್ನು ಪೂರ್ಣ ಮಾಡಿದ್ರು. ಈ ಮತ್ತೆ ಏ ಖಾತಾ, ಏ ಖಾತಾ ಅಂದ್ರೆ ಇವರು ಜೋಬ್ ತುಂಬಿಸ್ಕೊಳ್ಳೋಕೆ ಇವತ್ತು ಒಂದು ಏ ಖಾತಾ ಮಾಡೋದಕ್ಕೆ ಕನಿಷ್ಠ ಮೂರು ಲಕ್ಷ ಐದು ಲಕ್ಷ ಫಿಕ್ಸ್ ಮಾಡ್ತಾ ಇದ್ದಾರೆ. ಜನರಿಗೆ ತಡ್ಕೊಳ್ಳೋದಾಗ್ತಾ ಇಲ್ಲ. ಅದೇ ಹಿಂದಿಂದೆ ಅವರ ಎಲ್ಲ ಏನೇ ಹೆಚ್ಚಿಗೆ ಆಗ್ತಾ ಇದೆ, ಕೆ ಇ ಬಿ ಆಗ್ಬೋದು, ಸೊ ನೀರಿನ ದರ ಆಗ್ಬೋದು, ಇವೆಲ್ಲ ಜನ ನೋಡಿ ಸುಸ್ತಾಗಿದ್ದಾರೆ. ಅದನ್ನ ಅದನ್ನ ಒಪ್ಪಿ ಜನ ಇವತ್ತು ಬೇಡ, ಕಾಂಗ್ರೆಸ್ ಸಹವಾಸ ಬೇಡ, ಇನ್ ಮುಂದೆ ಅದನ್ನ ಒಳ್ಳೆಯ ಪಕ್ಷ ಜೊತೆ ಹೋಗೋಣ ಅಂತೇಳಿ ನಮ್ಮ ನಂಬಿ ನಮ್ಮ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಜಿ ಬಿ ಏನು ಹದಿನಾಲ್ಕು ಬೆಂಗಳೂರು ಉತ್ತರದಲ್ಲಿ ಬ್ಯಾಟರಾಯನಪುರ ವಿಧಾನಸಭೆ ಹದಿನಾಲ್ಕು ವಾರ್ಡ್ಗಳು ಹದಿನಾಲ್ಕು ವಾರ್ಡ್ಗಳು ನಾವು ಗೆಲ್ಲುವಂತ ಗುರಿ ಇಟ್ಕೊಂಡು ಮತ್ತು ಅದೇ ಜನ ಸ್ಪಂದಿಸ್ತಾ ಇದ್ದಾರೆ ನಮಗೆ. ಅದನ್ನೆಲ್ಲ ನೋಡಿ ಜನ ನಮ್ಮ ಜೊತೆ ಬರ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ಸ್ಪಂದಿಸಿ ಅವ್ರಿಗೆ ಎಲ್ಲ ಥರದ ಸವಲತ್ತುಗಳು ಕೊಡ್ತಾ ಇದ್ದೀರಿ. ಇನ್ನು ಮುಂದೆ ನಾವು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಎಲೆಕ್ಷನ್ಗೆ ನಮ್ಮ ತಮ್ಮೇಶ್ ಗೌಡ್ರನ್ನ ಎಮ್ ಎಲ್ ಎ ಮಾಡೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ನಾವು.
ಇಂದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನ ಗೆಲ್ಲಿಸ್ಕೋಬೇಕು ಅಂತ ರಮೇಶ್ ಗೌಡರು ಸಂಕಲ್ಪವನ್ನ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಒಂದು ವಿಜಯ ಸಂಕಲ್ಪ ಯಾತ್ರೆ ಎಂಬ ನಾಮಕವನ್ನು ನೀಡಿದ್ದಾರೆ. ನಗರ ಮಂಡಲದಲ್ಲಿ ಹದಿನಾಲ್ಕು ವಾರ್ಡ್ಗಳು ಬರ್ತದೆ. ಹದಿನಾಲ್ಕಕ್ಕೆ ಹದಿನಾಲ್ಕು ವಾರ್ಡ್ಗಳನ್ನ ಕಾರ್ಯಕರ್ತರನ್ನ ನಿಲ್ಲಿಸಿ, ಸಾಮಾನ್ಯ ಕಾರ್ಯಕರ್ತರನ್ನ ನಿಲ್ಲಿಸಿ ಗೆಲ್ಸ್ಕೊಂಡ್ ಬರ್ತೀನಿ ಅಂತ ಇಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ ತಮ್ಮೇಶ್ ಗೌಡರು. ಮುಂಬರುವ ಗ್ರಾಮಾಂತರ ಮಂಡಲದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳಲ್ಲೂ ಸಹ ಸಂಕಲ್ಪವನ್ನು ತೊಟ್ಟಿದ್ದಾರೆ. ತಮ್ಮೆಲ್ಲ ಕಾರ್ಯಕರ್ತರನ್ನ ಗೆಲ್ಸ್ಕೊಂಡ್ ಬಂದು ಬ್ಯಾಟರಾಯಪುರ ವಿಧಾನಸಭಾ ಕ್ಷೇತ್ರವನ್ನ ಭಾರತೀಯ ಜನತಾ ಪಕ್ಷವನ್ನ ಮಾಡ್ತೀನಿ ಎಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ. ಅವತ್ತು ಒಂದು ರಮೇಶ್ ಗೌಡರು ಎಲೆಕ್ಷನ್ ನಿಂತಾಗ ಒಂದು ಮಾತನ್ನ ಕೊಟ್ಟಿದ್ರು, ಇಂದು ತಾವೆಲ್ಲ ನನ್ನನ್ನ ಗೆಲ್ಸ್ಕೊಬನ್ನಿ, ನನ್ನ ಚುನಾವಣೆಗೆ ಕೆಲಸ ಮಾಡಿ, ನಾನು ನಿಮ್ಮ ಚುನಾವಣೆಗೆ ಕೆಲಸ ಮಾಡ್ತೀನಿ, ನಿಮ್ಮನ್ನ ಗೆಲ್ಸ್ಕೊಂಬರೋ ಅಂತ ಕೆಲಸ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಆ ಮಾತಿನಂತೆ ಹಿಂದೂ ಕಾರ್ಯಕರ್ತ ಚುನಾವಣೆಯನ್ನ ಮಾಡ್ತಾ ಬಂದಿದ್ದಾರೆ. ನುಡಿದಂತ ನಡೆಯುವಂತಹ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ತಮ್ಮೇಶ್ ಗೌಡ್ರು. ಅವ್ರಿಗೆ ಇಡೀ ಕಾನ್ಸ್ಟಿಟ್ಯೂನ್ಸಿಯ ಕಾರ್ಯಕರ್ತರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಅವರೊಟ್ಟಿಗೆ ನಿರಂತರವಾಗಿ ಪಕ್ಷವನ್ನ ಕಟ್ಟಲಿಕ್ಕೆ ಶ್ರಮಿಸ್ತಾ ಇದ್ದೀನಿ. ಅವರಿಗೆ ಶುಭವಾಗಲಿ. ಅವರೊಟ್ಟಿಗೆ ಎಲ್ಲ ಕಾರ್ಯಕರ್ತರು ನಿರಂತರವಾಗಿ ಬರ್ತಿದ್ದಾರೆ. ಪ್ರತಿ ವಾರ್ಡ್ನಲ್ಲೂ ಸಹ ಕಾರ್ಯಕ್ರಮಗಳು ನಡೀತಾ ಇದೆ.
ಏನಂದ್ರೆ ಸರ್, ನಾನು ಎಲ್ಲರಿಗೂ ನಿಮ್ಮ ಮಾಧ್ಯಮ ಮುಖಾಂತರ ನಮಸ್ಕಾರ ಹೇಳಲು ಇಷ್ಟಪಡ್ತೀನಿ. ಏನಂದ್ರೆ ನಮ್ಮ ತಮ್ಮೇಶ್ ಗೌಡರ ನೇತೃತ್ವದಲ್ಲಿ ಹಾಗೂ ನಮ್ಮ ಕ್ಷೇತ್ರದಲ್ಲಿ ತಮ್ಮೇಶ್ ಗೌಡರು ಯಾವ ತರ ಕೆಲಸ ಮಾಡ್ತಾ ಇದ್ರು ಅದು ನೋಡ್ಬಿಟ್ಟು ವಿಲ್ಸನ್ ರೆಡ್ಡಿಯವರು ಒಂದು ಮೈನಾರಿಟಿಯಿಂದ ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ ಇವತ್ತು ಐತಿ. ಅದು ಆದ್ರಿಂದ ಒಂದು ವಿಲ್ಸನ್ ರೆಡ್ಡಿ ಅವರು ನಮ್ಮ ಪಕ್ಷಕ್ಕೆ ಸೇರೋದಂದ್ರೆ ಒಂದು ಆನಿ ಬಲ ಬಂದಂಗೆ ಬಂದಿದೆ ಮೈನಾರಿಟಿಗೆ. ಅದು ತುಂಬಾ ನಮ್ಗೆ ಇಷ್ಟವಾದದು ಮತ್ತೆ ತುಂಬಾ ಅವರಿಗೆ ಹೃದಯಪೂರ್ವಕ ಸ್ವಾಗತ ಕೊಡ್ತೀವಿ ನಮ್ಮ ಪಕ್ಷ ವತಿಯಿಂದ. ಅವ್ರು ಬಂದಿದ್ದಕ್ಕೆ ಇನ್ ಬರೋ ದಿನಗಳಲ್ಲಿ ತಮ್ಮೇಶ್ ಗೌಡ್ರಿಗೆ ಶಕ್ತಿ ತುಂಬಾ ಅಂತ ಕೆಲಸ ನಾವೆಲ್ಲ ಮೈನಾರಿಟಿಯಿಂದ ಮಾಡ್ತೀವಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀವಿ. ಇವನ್ ಮೈನಾರಿಟಿ ಅವ್ರು ಬಂದಿದ್ದಕ್ಕೆ ಇನ್ನೂ ತುಂಬಾ ಸ್ಟ್ರಾಂಗ್ ಆಗಿ ಆಗಿದೆ. ಇನ್ನೂ ಬರೋ ದಿನಗಳಲ್ಲಿ ಒಳ್ಳೆ ಸ್ಟ್ರಾಂಗ್ ಮಾಡೋಣ. ತಮ್ಮೇಶ್ ಗೌಡ್ರಿಗೆ ಶಕ್ತಿ ಕೊಟ್ಟು ಅವ್ರಿಗೆ ನಮ್ಮ ಕ್ಷೇತ್ರದ ಎಂ ಎಲ್ ಎ ಮಾಡಕ್ಕೆ ಎಲ್ಲರೂ ನಮ್ಮ.
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.